ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಇಬ್ರು ಕೂಡ ಪ್ಲಾನ್ ಮಾಡಿ ಬರ್ತಾರೆ. ರಾಣ ಮನೆ ಹತ್ರ ಬರ್ತಿದ್ದಾಗೇನೆ ಅಲ್ಲಿ ಎನ್ನಂತೆ ವಾತ್ಸಲ್ಯ ಕಾಲೋನಿನವ್ರನ್ನ ಕರ್ಸಿ ಅಜಿತ್ ಮತ್ತೆ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ, ಬಂದಿದ್ದೀರಾ ಹೇಗೆ ಅಂತ ಹೇಳಿ. ಹೌದು ಬಂದಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಬಂದು ಅವಳ ಜೊತೆ ವಾದ ವಿವಾದ ನಡೆಯುತ್ತೆ. ಅಷ್ಟರಲ್ಲಿ ಪಾಪಿ ಇವಳು ಸಾಕ್ಷಿ ಸತ್ಯಣ್ಣನ್ನ ಬದಲಾಯಿಸ್ಬಿಡ್ತಾಳೆ. ಹೇಗಾದ್ರೂ ಮಾಡಿ ಅವಳ ಹತ್ರ ಕರ್ಸ್ಕೋಬೇಕು ಅಂತೇಳಿ ಯಾರ ಕಡೆ ಫೋನ್ ಮಾಡಿಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ ಸರ್, ಅರ್ಜೆಂಟ್ ಬನ್ನಿ ಸರ್, ಯಾರು ಇಲ್ಲ ಅಂತ ಹೇಳ್ತಾರೆ. ಈ ಸತ್ಯಣ್ಣ ಬಿಟ್ಬಿಟ್ಟು ವಿಡಿಯೋನು ಕೂಡ ತೆಗೆದಾಗೆ ಹೊರ್ಟೋಗ್ಬಿಡ್ತಾನೆ ಸಾಕ್ಷಿ ಸುಳ್ಳನ್ನು ನಂಬಿ. ಈ ಕಡೆ ಅವನು ಹೋಗ್ತಿದ್ದಾಗೇನೆ ಇವಳು ಆಟ ಶುರು ಮಾಡ್ಕೊತಾಳೆ. ಭೂಮಿ ಧಿಕ್ಕಾರ ಧಿಕ್ಕಾರ ಅಂತ ಕೂಗ್ತಾ ಇದ್ದಾಳೆ, ನ್ಯಾಯ ಬೇಕು, ಇಂಥ ದುಷ್ಟನ ಜೈಲ್ಗೆ ಹಾಕ್ಬೇಕು ಅಂತ ಹೇಳಿ ಧಿಕ್ಕಾರ ಕೂಗ್ತಾ ಇರ್ತಾಳೆ. ಅಷ್ಟರಲ್ಲಿ ಈಚೆ ಬಂದಂತ ಸಾಕ್ಷಿ ಗನ್ ಹಿಡ್ಕೊಂಡು, ಏನೇ ಎಷ್ಟೇ ನಿಂದು ಆಟ ಟೋಪ, ಹೌದು ಕಣೆ ನಾನೇ ಮಾಡಿದ್ದು, ಏನೇ ಮಾಡ್ತೀಯಾ, ನಾನು ಏನೇ ಮಾಡಂಗಿದೀಯಾ ವಾಸನೆ, ಹೌದು ಕಣೆ ವಾತ್ಸಲ್ಯ ಕಾಲೋನಿ ಸಮಾಧಿ ಮೇಲೇನೆ ಅವಳು ಹೇಳ್ತಾಳೆ ಭೂಮಿ, ಅವ್ರ ಸಮಾಧಿ ಮೇಲೆ ಅವ್ರನ್ನ ಸಮಾಧಿ ಮಾಡ್ತಾ ಇದ್ದಲ್ಲ, ಸಮಾಧಿ ಮೇಲೆ ಸೌದೆ ಕಟ್ಟಕ್ ಹೊರಟಿದ್ಯಲ್ಲ ಸರಿನಾ, ನೀನ್ ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ ಅಂತ ಅಂದಾಗ, ಹೌದೇ ಅವ್ರ ಸಮಾಧಿ ಮೇಲೇನೆ ನಾನು ಸೌದೆ ಕಟ್ಟೋದು, ನೋಡ್ತಾ ಇರೆ ಅಪಾರ್ಟ್ಮೆಂಟ್ ಕಟ್ತೀನಿ ಅಂತ ಹೇಳಿ ದುರಹಂಕಾರದಲ್ಲಿ ಮಾತಾಡ್ತಾಳೆ. ಗನ್ ಇಟ್ಕೊಂಡ್ ಬರ್ತಿದ್ದಾಗೇನೆ ಭೂಮಿ ಎದುರಿಸ್ತೀಯ ನನ್ನ ಅಂತ ಹೇಳಿ ಪಾಪ ಬಂಡ ಧೈರ್ಯ ತೋರಿಸ್ಬಿಡ್ತಾಳೆ, ಶೂಟ್ ಮಾಡೇ ಬಿಡ್ತಾಳೆ. ಶೂಟ್ ಮಾಡಿದ್ಮೇಲೆ ಭೂಮಿನ ಆಸ್ಪತ್ರೆಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಆದ್ರೆ ಪ್ರಾಣಾಪಾಯದಿಂದ ಪಾರಾಗ್ತಾಳೆ, ಯಾವ್ದು ತೊಂದ್ರೆ ಆಗೋದಿಲ್ಲ. ಅಜಿತ್ತು ಪಾಪ ಜಂಗಾಬಲ್ವೇ ಹುಡುಗೋಗ್ತದೆ, ನಾನು ನನ್ನ ಕೆಲ್ಸಕ್ಕೋಸ್ಕರ ಅವಳನ್ನ ಬಳಸ್ಕೊಂಡೆ. ಅಜಿತ್ ಕೆಲ್ಸ ಅನ್ನೋದಕ್ಕೂ ಅಂತನೂ ಕೂಡ ಭೂಮಿ ಒಂದ್ ಮಾತು ಹೇಳಿರ್ತಾಳೆ, ನನ್ನ ಅಮ್ಮನ್ನ ಬಿಡುಗಡೆ ಮಾಡಿಸ್ತೀರಾ ಅಂತ ಅಂದ್ರೆ ನನ್ ಪ್ರಾಣ ಕೊಡಕ್ಕೂ ಸಿದ್ಧ ಸಾಹೇಬ್ರೆ ಅಂತ ಹೇಳಿ. ಆ ಮಾತಿನಂತೆ ಅವಳು ನಡ್ಕೊಳ್ತಾಳೆ. ಆದ್ರೆ ದೇವ್ರ ದಯ ಅವಳು ಪ್ರಾಣಾಪಾಯದಿಂದ ಪಾರಾಗ್ತಾಳೆ. ಅಜಿತಿಗ್ ಪಾಪ ಬಹಳ ಬೇಸರ ಆಗ್ತದೆ, ಸತ್ಯಾನಂದ್ ಕಡೆನೂ ಸ್ವಲ್ಪ ಬೇಸರನು ಕೂಡ ಆಗತ್ತೆ. ಈ ಕಡೆ ಮನೆಯಲ್ಲಿ ಅಲ್ಲೊಂದು ಡ್ರಾಮಾ ಶುರು ಮಾಡ್ತಾಳೆ. ಯಾರು ಆ ಮನಸ್ವಿನಿ ಪಾತ್ರ ವಹಿಸ್ತಾಳೆ ಅಶ್ವಿನಿ. ಅವಳು ದುಡ್ಡು ತಗೊಳಕ್ಕೆ ಅಂತ ಹೋಗ್ತಾಳೆ. ದುಡ್ಡು ತಗೊಳಕ್ ಹೋಗ್ತಿದ್ದಾಗೇನೆ ಬಂದಿದ್ದು ಶ್ರವಣ್ ನೋಡ್ಬಿಡ್ತಾರೆ. ತಕ್ಷಣ ಅದನ್ನ ಉಲ್ಟಾ ಹೊಡೆದ್ ಬಿಡ್ತಾಳೆ. ಅಯ್ಯೋ ಇಲ್ಲಪ್ಪ, ಲಾಕರ್ ಓಪನ್ ಮಾಡಿದ್ರಲ್ಲ ಅದಕ್ಕೋಸ್ಕರ ನಾನು ಅದನ್ನ ನಿಮಗ್ ನೆನಪ್ಸೋಕ್ಕೋಸ್ಕರ ನಾನು ಈ ರೀತಿ ಮಾಡ್ದೆ, ಆಯ್ತು ಬಿಡಮ್ಮ ನೀನ್ ಹೇಳ್ದಂಗ್ ಲಾಕ್ ಮಾಡ್ಕೊಡ್ತೀನಿ ಅಂತ ಹೇಳಿ ಲಾಕ್ ಮಾಡ್ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ಶ್ರವಣ್ ಅವರು ಕೂಡ ಇವಳ ಜೊತೆ ಇವಳನ್ನ ಕಂಡಿಡಿಲೇಬೇಕು ಅನ್ನೋ ರೀತಿನೆಲ್ಲ ಅವರು ಕೂಡ ವರ್ತಿಸ್ತಾ ಇದಾರೆ. ಅಜಿತ್ ಒಳಗಡೆ ಅವನ್ ಪಾಡ್ಗವ್ರು ರಾಣಾ ಜೊತೆ ಡೀಲ್ ಮಾಡ್ತಾ ಇರ್ತಾರೆ. ಮಾರು ವೇಷದಲ್ಲಿ ಬಂದ್ಬಿಟ್ಟು ಸದಾನಂದು ಅವ್ರಿಗೆ ಉತ್ತರ ಕರ್ನಾಟಕದವ್ರ ತರ ವೇಷ ಧರಿಸಿ, ನಂದು 50 ಎಕರೆ ಜಮೀನಿದೆ, ಅದಕ್ಕೆ ಸದಾನಂದ ಹೇಳ್ತಾರೆ ರೋಡ್ ಸೈಡ್ ಅಲ್ಲೇ ಇದೆ, ಒಂದೊಂದು ಕೂಡ ಒಂದೊಂದು ಎಕರೆ 50-50 ಲಕ್ಷ ಬೆಲೆ ಬಾಳುತ್ತೆ ಅಂತ ಹೇಳ್ಬಿಟ್ಟು ಡೀಲ್ ನಡೆಸ್ತಾರೆ. ಡೀಲ್ ನಡೆಸಿದ್ಮೇಲೆ ಇವನು ರಾಣಾ 5 ಕೋಟಿ ಕೊಡಕ್ ಹೋಗ್ತಾನೆ. 5 ಕೋಟಿ ಕೊಡಕ್ ಹೋದಾಗ ಅಜಿತ್ ಒಪ್ಪೋದಿಲ್ಲ, ನನಗೆ ಬ್ಲ್ಯಾಕ್ ಮನಿ ಬೇಡ, ನನಗೆ ವೈಟ್ ಮನಿನೇ ಬೇಕು, ನೀನ್ ಇನ್ನೂ 2 ದಿನ ಲೇಟ್ ಮಾಡಿ ಪರವಾಗಿಲ್ಲ, ನನಗೆ ಬ್ಯಾಂಕಿಗೆ ಹಾಕಿ, ಅದೇನೋ ಅಂತಾರಲ್ಲ ಅದೇನದ್ರಿ ಅಂತ ಅಂದಾಗ ಸದಾನಂದ ಚಕ್ಕ ಚಕ್ಕು ಅಂತ ಹೇಳಂತ, ಆತನು ಕೂಡ ಮಾರುವೇಷದಲ್ಲಿರ್ತಾರೆ, ಇವರು ಮಾರುವೇಷದಲ್ಲಿರ್ತಾರೆ. ಆಯ್ತು ಅಂತ ಹೇಳಿ ಹೋಗ್ತಾರೆ. ಆದ್ರೆ ಪಾಪ ಇಲ್ಲಿ ಅನಾಹುತ ನಡೆದಿದೆ ಅಂತ ಅಂದಾಗ ಬಹಳ ನೋವಾಗುತ್ತೆ ಅಜಿತ್ಗೆ.
ಸಂಕಟ ಪಡ್ತಾನೆ, ಭೂಮಿ ನನ್ ಬಿಟ್ಟು ಹೋಗ್ಬೇಡ ಅಂತ ಹೇಳಿ. ಆದ್ರೆ ಅನ್ಕೊಂಡಂಗೆ ಏನು ಆಗೋಲ್ಲ. ದೇವ್ರ ದಯೆಯಿಂದ ಭೂಮಿಯು ಕೂಡ ಪ್ರಾಣಾಪಾಯದಿಂದ ಪಾರಾಗ್ತಾಳೆ. ಡಾಕ್ಟ್ರು ಕೂಡ ಭರವಸೆ ಕೊಡ್ತಾರೆ. ಅದರಂತೆ ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.